ಮನುಷ್ಯನ ಮೆದುಳು ಯಾವಾಗಲೂ ಚಿಂತೆ ಮಾಡ್ತಾನೆ ಇರುತ್ತೆ ಅಂತ ತಿಳ್ಕೊಳ್ಳಿ. ಏನಾದರೂ ಒಂದು ಯೋಚನೆ ಮಾಡ್ತಾನೆ ಇರುತ್ತೆ. Mind is chattering every time. ಅಂದರೆ ನೀನು ಯಾವಾಗಲೂ ಯೋಚನೆ ಮಾಡ್ತಾನೆ ಇರ್ತೀಯ ಅಂತ ಅರ್ಥ. You are chattering, your mind is chattering. ನೀನು ಮತ್ತು ನಿನ್ನ ಮೈಂಡು ಎರಡೂ ಸಪ್ರೇಟ್ ಅಲ್ಲ. ನೀನೇ ಚಾಟ್ರಿಂಗ್, ನೀನೇ ಭಾಳ ಯೋಚಿಸ್ತಾ ಇದ್ದೀಯಾ ಅಂತ ಅರ್ಥ. ಸೊ when you realise ನಾವು ನಾನೇ ಜಾಸ್ತಿ ಯೋಚನೆ ಮಾಡ್ತಾ ಇದ್ದೀನಿ ಅಂತ ನೀನು ರಿಯಲೈಸ್ ಆತ್ ರಿಯಲೈಸ್ ಆಯ್ತು ಅಂದರೆ you can end it instantly. ನಾವು ಅದನ್ನು ಇನ್ಸ್ಟಂಟಾಗಿ ಎಂಡ್ ಮಾಡ್ಬೋದು. ಏನು, ನಾವು ಭಾಳ ಯೋಚನೆ ಮಾಡ್ತಾಯಿದ್ದೀವಿ ಅಂತ ನಿನಗೆ ಅನ್ನಿಸಿತ್ತಂದರೆ you are the problem ಅಂತ ನಿಂಗೆ ಗೊತ್ತಾದರೆ you can stop it by instantly. ಇನ್ಸ್ಟೆಂಟಾಗಿ ನಾವು ಸ್ಟಾಪ್ ಮಾಡ್ಬೋದು. ಹಾಗಾಗಿ ನಮ್ಮ ಮೈಂಡನ್ನು ಯಾವಾಗಲೂ ಕೂಲಾಗಿ ಕಾಮಾಗಿ ಇಟ್ಕೋಬೇಕು ಅಂತಂದರೆ, when you start when you start to begin some ಮೈಂಡಲ್ಲಿ ಯೋಚನೆಗಳು ಬರ್ತಾ ಹೋಗ್ತಾ ಇದ್ದಾವೆ ಅಂದರೆ ಇನ್ಸ್ಟೆಂಟಾಗಿ you just alert, you are going to become a problem for you. ನಿನ್ನ ನೀನೇ ಅವಾಗ ನಿನ್ನ ಜೀವನಗಳಿಗೆ ಪ್ರಾಬ್ಲಮ್ ಆಗ್ತಾ ಇದೆಯಾ ಅಂತ ಅರ್ಥ. ಹಾಗಾಗಿ ನಾವು ಏನಾದರೂ ಸಮಸ್ಯೆಗಳು ಯೋಚನೆಗಳನ್ನು ಇನ್ಸ್ಟೆಂಟಾಗಿ ಎಂಡ್ ಮಾಡ್ಬೇಕಂದ್ರೆ you are the solution to end instantly. Don't enter into that chattering mind. ಮನುಷ್ಯನ ಮೆದುಳು ಯೋಚನಾ ಸುರುಳಿ ಒಳಗೆ ಸುತ್ತುತ್ತಾ ಇರುತ್ತೆ. When you suddenly realise that I am thinking a lot, ನಾನು ಬಹಳ ಯೋಚಿಸ್ತಾ ಇದ್ದೀನಿ ಅಂತ ಅನ್ನಿಸಿದ ತಕ್ಷಣ you can end it instantly, you can drop the chattering mind instantly ಅಂತ ಅರ್ಥ. ಅದಕ್ಕೆ ನೀನು ವಾಚ್ಫುಲ್ ಆಗಿರಬೇಕು, ಅವೇರ್ನೆಸ್ ಆಗಿರಬೇಕು ಅಂತ ಅರ್ಥ. When you are watchful, no chattering will occurs. You are just watchful ಆಗಿದ್ದರೆ ನಿನಗೆ ಯಾವುದೂ ಅಫೆಕ್ಟ್ ಮಾಡಲ್ಲ, negative or positive, man or animal, past or future, you are just watching everything. ಹಾಗಾಗಿ ಬಿ ವಾಚ್ಫುಲ್. ಈಗ ಮನುಷ್ಯನಿಗೆ ಯಾಕೆ ಚಿಂತೆ ಬರ್ತವೆ ಅಂದರೆ, ಒಂದು ಕ್ಷಣ ಯೋಚನೆ ಮಾಡಿ. ನಾವು ಫ್ರೀ ಇದ್ದಾಗ ಒಂದು ಯೋಚನೆ ಬರುತ್ತೆ. ಆ ಯೋಚನೆಗೆ ಫಾರ್ ಎಕ್ಸಾಂಪಲ್ ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು ಅಂತ ಒಂದು ಯೋಚನೆ ಬರುತ್ತೆ. It's a just a thought. You don't give that importance to the thought. ಅಥವಾ ನೀನು ಅದರಲ್ಲೇ ಮುಳುಗಿಬಿಟ್ಟಂದರೆ ಅದು ಅಲ್ಲೇ ಆಯಿತು, ಅದನ್ನು ಅಲ್ಲಿ ಕರ್ಕೊಂಡು ಹೋಯಿತು, ಇಲ್ಲಿ ಕರ್ಕೊಂಡು ಹೋಯಿತು, ಅಥವಾ ನಿನ್ನಿಂದ ಏನೋ ಲಾಸ್ ಆಗಿರೋದ್ರ ಬಗ್ಗೆ, ಅಥವಾ ನಿನ್ನಿಂದ ನಿನಗೇನಾದರೂ ಯಾರಾದರೂ ಮೋಸ ಮಾಡಿದ್ರ ಬಗ್ಗೆ, ಒಟ್ಟು ಮನುಷ್ಯನ ಮೈಂಡು ಅಂಥ ಇಶ್ಯೂಗಳಿಗೆ ಎಳ್ಕೊಂಡು ಹೋಗೋದು ಜಾಸ್ತಿ. So be watchful, be awareness. Awareness ಆಗಿ ವಾಚ್ಫುಲ್ ಆಗಿ ಇದ್ಬಿಟ್ರೆ that is the only thing, only solution for every problems. Be watchful, be alert, be awareness. ನಾವು ಸಾಕಷ್ಟು ಪ್ರಾಬ್ಲಮ್ಗಳಿಗೆ ನಮ್ಮ ಲೈಫಲ್ಲಿ ಬಹಳಷ್ಟು ಖಿನ್ನತೆಗೆ ಒಳಗಾಗೋದು, ಯೋಚನೆಗಳಿಗೆ ಒಳಗಾಗೋದಂದರೆ ನಾವು ಅವೇರ್ನೆಸ್ ಆಗಿರಲ್ಲ. We are deep synced, deeply involved with the with the thinking, with the thought. ಮನುಷ್ಯನಲ್ಲಿ ಬರುವಂಥ ಥಾಟು ಅವನನ್ನು ಡೀಪಾಗಿ ಎಳ್ಕೊಂಡು ಹೋದಾಗ he will become dep depression, ಖಿನ್ನತೆ ಅಥವಾ ಅನಾರೋಗ್ಯ ಅಥವಾ ಏನೋ ಸಮಸ್ಯೆ. ಸೊ ಬೆಟರ್ ನಮ್ಗೆ ಏನು ಮೈಂಡಲ್ಲಿ ಯೋಚನೆಗಳು ಬರ್ತಾವಲ್ಲ, don't give too much importance. ಯಾವುದೇ ವ್ಯಕ್ತಿ ಬಗ್ಗೆ ಒಪಿನಿಯನ್ಸ್ ಕೂಡ ಬರುತ್ತೆ ಮನುಷ್ಯನ ಮೈಂಡಲ್ಲಿ, ಈ ವ್ಯಕ್ತಿ ಈ ಥರ, ಈ ವ್ಯಕ್ತಿ ಈ ಥರ ಅಂತ ಒಪಿನಿಯನ್ಸ್ ಬರುತ್ತೆ. ಆ ಒಪಿನಿಯನ್ಸ್ ಬಂದು ಅದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಡ. Don't think about persons, don't think about any thoughts.
ಯಾಕೆಂದರೆ ಜಾಸ್ತಿ ಯೋಚನೆ ಮಾಡಿದಷ್ಟು ಇನ್ನೂ ಡೀಪಾಗಿ ನಿನ್ನನ್ನು ಯೋಚನೆಯ ಸುರುಳಿ ಒಳಗೆ ಮನುಷ್ಯನ ಮೆದುಳು ಎಳ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ just watchful, be yourself, no nothing, just watch. Watch ಮಾಡ್ತಾ ಹೋದರೆ ಮನುಷ್ಯ ಶಾಂತವಾಗಿಬಿಡ್ತಾನೆ. We are just watchers. Beautiful nature ನೋಡಿ ವಾಚ್ ಮಾಡು, ಎಂಜಾಯ್. ನಾವು ಅದನ್ನು ಬಿಡ್ತೀವಿ, ನಮ್ಮ ಥಾಟ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಆ ಮೈಂಡ್ ಏನಾದರೂ ಯೋಚನೆ ಬಗ್ಗೆ ಜಾಸ್ತಿ ಅದರೇ ರಿಲೇಟೆಡ್ ಮಾಡೋಕ್ಕೆ ಹೋಗಿ, ಅಥವಾ ಜಾಸ್ತಿ ಜನಗಳಿಂದ ವಿರೋಧ ಕಟ್ಕೊಂಡು, ಅಥವಾ ಸಮ್ ಥಾಟ್ ಆಫ್ ಏನಂತ ಕರಿತೀವಿ, ಮನುಷ್ಯನ ಮನಸ್ಸಲ್ಲಿ ಅತೃಪ್ತಿ ಮೂಡೋದಕ್ಕೆ ನಾವೇ ಕಾರಣರಾಗ್ತೀವಿ. ಅದನ್ನು ಆಗೋಕೆ ಬಿಡಬೇಡಿ. Just watch, nothing.